ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಹೈ ವಿಡಿಯೋದಲ್ಲಿ ration card ಬಗ್ಗೆ ಕೆಲವೊಂದಷ್ಟು ಜನ ಸಿಕ್ಕಾಪಟ್ಟೆ ಜನ ಕಾಮೆಂಟನ್ನು ಮಾಡ್ತಿದ್ರೆ, ಅದೇ ರೀತಿ ಫೋನ್ ಮಾಡ್ತಾ ಇದ್ರಿ, ಕೇಳ್ತಾ ಇದ್ರಿ, ಮೆಸೇಜ್ ಮಾಡ್ತಾ ಇದ್ರಿ. ಬಟ್ ಆದರೆ ಈ ವಿಡಿಯೋದಲ್ಲಿ ration card ತಿದ್ದುಪಡಿ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಬಂದಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯೋಗ ಅನಿಸಿದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡೋದನ್ನ ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ. ಆದಷ್ಟು ನಿಮಗೆ ಉಪಯೋಗ ಆಗುತ್ತೆ ಅಂತ ಅನಿಸಿದ್ರೆ ಮಾತ್ರ ಶೇರ್ ಮಾಡಿ, ಇಲ್ಲಾಂದ್ರೆ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ಸರ್, ಇವತ್ತಿನ ಈ ವಿಡಿಯೋದಲ್ಲಿ ration card ತಿದ್ದುಪಡಿ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ಗಳು ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಈ ration card ತಿದ್ದುಪಡಿ ಎಲ್ಲಿ ಯಾವಾಗ ಬಿಟ್ಟಿದ್ದಾರೆ, ಯಾವ ಟೈಮ್ನಲ್ಲಿ ಬಿಡ್ತಾರೆ, ಅದೇ ರೀತಿ ನೀವು ಎಲ್ಲಿ ವಿಸಿಟ್ ಮಾಡಬೇಕು, ದಾಖಲಾತಿಗಳು ಏನೇನು ಬೇಕು, ಅದೇ ರೀತಿ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ದಯವಿಟ್ಟು ಯಾರು ಸಹ ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಬನ್ನಿ ಗೈಸ್, ಈ ವಿಡಿಯೋ ಶುರು ಮಾಡೋಣ. ಸತ್ರ ಮೊದಲನೇ ಪಾಯಿಂಟ್, ಈಗ ಮೂರು ಡಿವಿಷನ್ ಇರುತ್ತೆ. ಅರ್ಥ ಆಯ್ತಾ? ಮೊದಲನೇದಾಗಿ ಮೊದಲನೇದು ಬೆಂಗಳೂರು, ಅರ್ಥ ಆಯ್ತಾ? ಬೆಂಗಳೂರು ರೂರಲ್ಲು, ಬೆಂಗಳೂರು ಅರ್ಬನ್ನು, ಬೆಂಗಳೂರು ಅವೆರಡಕ್ಕೆ ಒಂದು ಸರ್ವರ್ ಕೊಟ್ಟಿದ್ದಾರೆ. ಇನ್ನು ಒಂದು ಹತ್ತರಿಂದ ಹನ್ನೆರಡು ಡಿಸ್ಟಿಕ್ಗಳಿಗೆ ಒಂದು ಹದಿನೈದು ಡಿಸ್ಟಿಕ್ ಇರ್ಬೋದು, ಅದಕ್ಕೊಂದು ಸಪ್ರೇಟು. ಇನ್ನೂ ಒಂದಷ್ಟು ಮಿಕ್ಕಿರುವಂಥ ಒಂದು ಡಿಸ್ಟಿಕ್ಗಳಿಗೆ ಅದಕ್ಕೊಂದು ಸಪ್ರೇಟು ಲಿಂಕ್ಗಳನ್ನು ಬಿಟ್ಟಿದ್ದಾರೆ. ಒಂದೊಂದು ಲಿಂಕ್ಗಳು ಒಂದೊಂದು ಟೈಮಿಂಗ್ಸ್ನಲ್ಲಿ ವರ್ಕ್ ಆಗುತ್ತೆ. ಅರ್ಥ ಆಯ್ತಾ? ಸರ್, ತುಂಬ ಇಂಪಾರ್ಟೆಂಟ್ ಏನು ಅಂದರೆ ಇದರಲ್ಲಿ ನೀವು ನಿಮ್ಗೆ ಯಾವ ಡಿಸ್ಟಿಕ್ಕು ಅಂತ ನೀವು ಚೂಸ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಈಗ ಪ್ರೆಸೆಂಟು ಈಗ ಬಿಟ್ಟಿರುವಂಥದ್ದು ration card ತಿದ್ದುಪಡಿ ಸುಮಾರು ಬೆಳಿಗ್ಗೆ ಹತ್ತು ಗಂಟೆಯಿಂದ ಹಿಡಿದು ಸುಮಾರು ಸಾಯಂಕಾಲ ಒಂದು ಐದು ಗಂಟೆ ತನಕ ಈ ration card ತಿದ್ದುಪಡಿ ಅಂದರೆ ಬಿ ಪಿ ಎಲ್ ಆಗಿರಲಿ ಎ ಪಿ ಎಲ್ ಆಗಿರಲಿ ಬಿಟ್ಟಿದ್ದಾರೆ. ನೀವು ಅರ್ಜಿಯನ್ನು ಹಾಕಿಸ್ಕೊಳ್ಬೋದು, ತಿದ್ದುಪಡಿನೂ ಮಾಡಿಸ್ಕೊಳ್ಬೋದು. ತಿದ್ದುಪಡಿ ವಿಚಾರಕ್ಕೆ ಬರೋದಾದರೆ ತಿದ್ದುಪಡಿನಲ್ಲಿ ಏನೇನು ಮಾಡಿಸ್ಕೊಳ್ಬೋದು ಅಂದರೆ ನೀವು ಆ್ಯಡ್ ಮಾಡಿಸ್ಕೊಳ್ಬೋದು, ಸೇರ್ಪ ಅಂದರೆ ಡಿಲೀಟು ಮಾಡಿಸ್ಬೋದು, ಅಡ್ರೆಸ್ ಚೇಂಜ್ ಆಗಿರ್ಬೋದು, ಅಥವಾ ಇನ್ಶಿಲು ನೇಮು ಮಿಸ್ಮ್ಯಾಚ್ ಏನಾದರೂ ಫೋಟೋ ಗೀಟೋ ಏನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಮಾಡಿಸ್ಕೊಳ್ಬೋದು. ಅದೇ ರೀತಿ ಸೊಸೈಟಿ ವಿಳಾಸವನ್ನು ಸಹ ಬದಲಾವಣೆ ಮಾಡಿಸ್ಕೊಳ್ಬೋದು. ಇಷ್ಟು ration card ತಿದ್ದುಪಡಿನಲ್ಲಿ ಆಪ್ಷನ್ಸ್ಗಳು ಇರ್ತದೆ. ಅರ್ಥ ಆಯ್ತಾ? ಇನ್ನು ಕೆಲವೊಬ್ರು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಈಗ ಹಳೇ ರೇಷನ್ ಕಾರ್ಡಲ್ಲಿ ಏನಿದೆಯೋ ಅದರಲ್ಲಿ ನೀವು ಡಿಲೀಟ್ ಆದರೆ ಮಾತ್ರ ಹೊಸ ಅರ್ಜಿಗೆ ಅಪ್ಲಿಕೇಬಲ್ ಆಗ್ತೀರಾ, ಇಲ್ಲಾಂದ್ರೆ ಅಪ್ಲಿಕೇಶನ್ ಸಬ್ಮಿಟೇ ಆಗೋದಿಲ್ಲ. ಅರ್ಥ ಆಯ್ತಾ? ಇದು ಒಂದು ಮೇಜರ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾಕೆಂದರೆ ಸುಮಾರು ಒಂದು ಐದಾರು ತಿಂಗಳಿಂದನೂ ಇದೇ ರೀತಿ ವರ್ಕ್ ಆಗ್ತಿರುವಂಥದ್ದು ಸರ್ವರು. ಈಗ ನೀವು ಹಳೆ ರೇಷನ್ ಕಾರ್ಡಲ್ಲಿದ್ದು ನೀವೇನಾದರೂ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಹೋದರೆ ನಿಮ್ಮದು ಅಪ್ಲಿಕೇಶನ್ನೇ ತೊಗೊಳ್ಳೋದಿಲ್ಲ. ಅದೇ ರೀತಿ ರೇಷನ್ ಕಾರ್ಡಲ್ಲಿ ಇದೀರಾ ಅಂತ ತೋರಿಸ್ತದೆ, ಎರರ್ ಬರುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಎಷ್ಟೋ ಜನಕ್ಕೆ ಈ ಅನುಭವ ಆಗಿರಬಹುದು. ಇದನ್ನು ದಯವಿಟ್ಟು ಗಮನ ಹರಿಸಲೇಬೇಕು. ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ಕೊಂಡಿದ್ರೆ ಮೊದಲು ಆ ರೇಷನ್ ಕಾರ್ಡಲ್ಲಿ ಇಮ್ಮಿಡಿಯೇಟ್ಲಿ ಡಿಲೀಟ್ ಆಗಿ ಆ ನಂತರ ನೀವು ಹೊಸ ಅರ್ಜಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಸೇರ್ಪಡೆಗೆ ನಿಮಗೆ ಕ್ಯಾಸ್ಟ್ ಟು ಇನ್ಕಮ್, ಆಧಾರ್ ಕಾರ್ಡು, ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ನಿಮಗೆ ಒಂದು ಬರ್ತ್ ಸರ್ಟಿಫಿಕೇಟು ಮಕ್ಕಳದು ಇರಬೇಕಾಗುತ್ತೆ, ಮಗುದು ಆಧಾರ್ ಕಾರ್ಡು ಇರಬೇಕು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಸಹ ಇರಬೇಕಾಗುತ್ತೆ. ಯಾಕೆಂದರೆ ಮಗುದು ಹೆಬ್ಬೆಟ್ಟು ಬರೋದಿಲ್ಲ, ಆದ್ದರಿಂದ ಒ ಟಿ ಪಿ ಮೂಲಕ ಮಗುವನ್ನು ಜಾಯಿನ್ ಮಾಡಿಸ್ಕೊ ಅಂದರೆ ಸೇರ್ಪಡೆ ಮಾಡಿಸ್ಬೇಕಾಗುತ್ತೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಈಗ ಎಲ್ಲ ಡಿಸ್ಟಿಕ್ಗಳಿಗೂ ಇದೇ ಟೈಮಿಂಗ್ಸ್ ಇರುವಂಥದ್ದು, ನಿಮಗೇನು ತೊಂದರೆ ಆಗೋದಿಲ್ಲ. ಈಗ ನೀವು ಪ್ರೆಸೆಂಟ್ ಎಲ್ಲೆಲ್ಲಿ ವಿಸಿಟ್ ಮಾಡಬೇಕು, ಎಲ್ಲಿಗೆ ವಿಸಿಟ್ ಮಾಡಿದ್ರೆ ನಿಮ್ಮ ಕೆಲಸ ಆಗುತ್ತೆ ಅಂದರೆ ration card ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿಗಳು ಎಲ್ಲ ಒಂದು ಸೈಬರ್ಗಳು ಅಂದರೆ ಸೈಬರ್ ಸೆಂಟರ್ಗಳಲ್ಲೂ ಬಿಡ್ತಾ ಇದ್ದಾರೆ. ಬಟ್ ಆದರೆ ತಿದ್ದುಪಡಿ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರು ಅನ್ನೋಕೆ ಮಾತ್ರ ಅದಕ್ಕೊಂದು ಯೂಸರ್ I D ಪಾಸ್ವರ್ಡ್ನ ಸೆಟ್ ಮಾಡಿ ಆ ಒಂದು ಸೇವಾ ಕೇಂದ್ರಗಳಿಗೆ ಮಾತ್ರ ಬಿಡ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಹೊಸ ಅರ್ಜಿ ಎಲ್ಲೆಲ್ಲಿ ಬಿಡ್ತಾ ಇದ್ದಾರೆ. ಹೊಸ ಅರ್ಜಿ ಹೊಸ ಸೈಬರ್ ಅಂದರೆ ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಾಗಿರ್ಬೋದು, ನಾರ್ಮಲ್ ಸೈಬರ್ ಸೆಂಟರ್ಗಳಿಗೂ ಸಹ ಒಂದು ಹೊಸ ಅರ್ಜಿಗಳನ್ನು ಬಿಡ್ತಾ ಇದ್ದಾರೆ. ನೀವು ಅಲ್ಲೂ ಸಹ ಅರ್ಜಿಯನ್ನು ಸಲ್ಲಿಸ್ಕೊಳ್ಬಹುದು. ಅದೇ ರೀತಿ ಆ ಒಂದು ಪಬ್ಲಿಕ್ ಲಾಗಿನಲ್ಲೂ ಸಹ ಏನು ನಿಮಗೆ ಹೊಸ ಅರ್ಜಿ ಹಾಕೋದ್ರಿಂದ ಏನೋ ತೊಂದರೆಗಳಾಗುತ್ತೆ, ಅದು ಇದು ಪ್ರಾಬ್ಲಮ್ಸ್ಗಳಾಗುತ್ತೆ ಅಂದರೆ ಏನು ಇರೋದಿಲ್ಲ, ಅರ್ಥ ಆಯ್ತಾ? ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ, ಅದಕ್ಕೆ ತಕ್ಕಂತೆ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗುತ್ತೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸರ್, ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಈಗ ಹೊಸ ration card ಯಾವ ರೀತಿ ಅಪ್ರೂವಲ್ ಮಾಡಿಸ್ಕೊಳ್ತೀರಾ, ಅದೇ ರೀತಿ ಅಪ್ರೂವಲ್ ಮಾಡಿಸ್ಕೊಳ್ಬೇಕು ಅಂದರೆ ಎಷ್ಟು ಟೈಮ್ ಬೇಕಾಗುತ್ತೆ ನಿಮಗೆ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೇಯ್ನಾಗಿ ನೀವೀಗ ತಿದ್ದುಪಡಿ ಆಗಲಿ ಹೊಸ ಅರ್ಜಿ ಆಗಲಿ, ಅಂದರೆ ತಿದ್ದುಪಡಿ ಈಗ ಏನಾದರೂ ನೀವು ರೆಡಿ ಮಾಡಿಸ್ತಾ ಇದ್ರೆ ಅಂದರೆ ಸೇರ್ಪಡೆ ಆಗಿರಲಿ ಡಿಲೀಟ್ ಆಗಿರಲಿ ಏನಾದರೂ ಮಾಡಿಸ್ತಿದ್ರೆ ಇಮಿಡಿಯೇಟ್ಲಿ ನಿಮಗೆ ಅಪ್ರೂವಲ್ ಮಾಡಿಕೊಡ್ತಾರೆ. ಯಾಕೆಂದರೆ ಇದಕ್ಕೆ ಲಾಸ್ಟ್ ಡೇಟ್ ಇರುವಂಥದ್ದು ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ತಿದ್ದುಪಡಿ ಸೈಬರ್ಗಳಲ್ಲಿ ಅಂದರೆ ಕರ್ನಾಟಕವನ್ನು ಗ್ರಾಮವನ್ನಲ್ಲೂ ಸಹ ನೀವು ಅರ್ಜಿಯನ್ನು ಸಲ್ಲಿಸ್ಕೊಳ್ಬೋದು. ಈ ತಿದ್ದುಪಡಿ ಮೂವತ್ತೊಂದು ಅಂದರೆ ಈ ತಿಂಗಳು ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇರ್ತದೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಈ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಒಂದು ration card ತಿದ್ದುಪಡಿ ಆಗಿರ್ಬೋದು ಅಥವಾ ಏನಾದರೂ ನೇಮ್ ಮಿಸ್ಮ್ಯಾಚ್ಗಳಾಗಿದ್ರೆ ಇಮಿಡಿಯೇಟ್ಲಿ ನೀವು ಇದು ಮಾಡಿಸ್ಕೊಳ್ಬೋದು, ಅಂದರೆ ಬೇಗ ಕ್ಲಿಯರ್ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ? ಯಾಕೆಂದರೆ ಅಪ್ರೂವಲು ಸಹ ಇಂತಹ ಒಂದು ಟೈಮ್ಗಳಲ್ಲಿ ಅಪ್ರೂವಲು ಇಮಿಡಿಯೇಟ್ ಮಾಡಿಕೊಡ್ತಾರೆ. ನೀವು ಯಾರಿಗೂ ಸಹ ಲಂಚ ಕೊಟ್ಟು ಮಾಡಿಸುವಂಥ ಒಂದು ಅವಶ್ಯಕತೆಗಳು ಇರೋದಿಲ್ಲ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಹೊಸ ರೇಷನ್ ಕಾರ್ಡು ಎಲ್ಲಿ ಯಾವ ಟೈಮ್ನಲ್ಲಿ ಬಿಡ್ತಾರೆ ಅಂತ ದಯವಿಟ್ಟು ಗೊತ್ತಿಲ್ಲ, ಅರ್ಥ ಆಯ್ತಾ? ಅದಕ್ಕೆ ಒಂದು ಟೈಮಿಂಗ್ಸನ್ನು ನಿಗದಿ ಮಾಡಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಅದೇ ರೀತಿ ನಿಮ್ಗೆ ಏನಾದ್ರು ಡೌಟ್ಸ್ಗಳಿದ್ರೆ ಕೂಡಲೇ ಕಾಮೆಂಟನ್ನು ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಈ ವಿಡಿಯೋಗೊಂದು ಲಾಸ್ಟ್ ರಿಕ್ವೆಸ್ಟ್ ಏನಪ್ಪ ಅಂದರೆ ಒಂದು ಲೈಕ್, ಒಂದು ಕಮೆಂಟ್ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.